ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Coastal Girl Shilpa from Bangalore. So ಇದು ನಾಗರ ಪಂಚಮಿ ದಿವಸ ಮಾಡಿದ ವಿಡಿಯೋ. ಅಪ್ಲೋಡ್ ಮಾಡೋಕೆ ಸ್ವಲ್ಪ ಲೇಟ್ ಆಯಿತು. ಇನ್ನು ನೆಕ್ಸ್ಟ್ ಫೆಸ್ಟಿವಲ್ ಬರುವುದರ ಮುಂಚೆ ಈ ವಿಡಿಯೋ ಅಪ್ಲೋಡ್ ಮಾಡುವ ಅಂತ. ನಾಗರ ಪಂಚಮಿಯ ದಿವಸ ಬೆಳಿಗ್ಗೆ ಸ್ವಲ್ಪ ಮಳೆ ಬರ್ತಿತ್ತು, ಮತ್ತೆ ಬಿಸಿಲು ಬಂತು. ಮಿಡ್ಲಲ್ಲಿ ಸ್ವಲ್ಪ ಸ್ವಲ್ಪ ಮಳೆ ಬರ್ತಿತ್ತು. ಹೇಳ್ತಾರಲ್ಲ ನಾಗರ ಪಂಚಮಿ ದಿವಸ ಮಳೆ ಬರ್ತದೆ ಅಂತ. ಹಾಗೆ ಮತ್ತೆ ನಾವು ನಮ್ಮೂರ ಟೆಂಪಲ್ಗೆ ಹೋಗಿ ಅಲ್ಲಿಂದ ನಾವು ಹೊರಟ್ವಿ ಪಾವಂಜೆ ಟೆಂಪಲ್ಗೆ, ಅಲ್ಲಿಗೆ ಹೋಗುವ ಅಂತ. ಅಲ್ಲಿ ಅಷ್ಟು ರಶ್ ಇರ್ಲಿಕ್ಕಿಲ್ಲ ಅಂತ ನಾವೇ ಅನ್ಕೊಂಡ್ವಿ, ಆದ್ರೆ ಎಲ್ಲ ಉಲ್ಟಾ ಹೊಡೀತು. ಅಲ್ಲಂತೂ ತುಂಬಾ ರಶ್ ಇತ್ತು. ಎಷ್ಟು ರಶ್ ಅಂದ್ರೆ ನಮಗೆ ಗಾಡಿ ಪಾರ್ಕಿಂಗ್ ಮಾಡ್ಲಿಕ್ಕೆ ಜಾಗನೇ ಸಿಗ್ಲಿಲ್ಲ. ಹಾಗೆ ನಾವು ತುಂಬಾ ದೂರದಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿ ಅಲ್ಲಿಂದ ನಡ್ಕೊಂಡು ಬಂದ್ವಿ. ನಡ್ಕೊಂಡು ಬಂದು ಟೆಂಪಲ್ಗೆಲ್ಲ ಹೋಗಿ ದೇವರ ದರ್ಶನ ಎಲ್ಲ ಪಡ್ಕೊಂಡ್ವಿ. ದೇವರ ದರ್ಶನ ಆದ್ಮೇಲೆ ಊಟಕ್ಕೆ ಹೋಗುವ ಊಟ ಲೈನ್ ಅಂತೂ ತುಂಬಾ ದೊಡ್ಡದಿತ್ತು ಆಯ್ತಾ. ತುಂಬಾ ಅಂದ್ರೆ ತುಂಬಾ ಜನ ಇದ್ರು, ತುಂಬಾ ರಶ್ ಇತ್ತು. ಸೊ ದೇವರ ಪ್ರಸಾದ ತಿಂದೆ ಮನೆಗೆ ಹೋಗುದು ಕರೆಕ್ಟ್ ಅಲ್ಲ ಅಂತ ಅನ್ಕೊಂಡು ಎಷ್ಟೇ ರಶ್ ಇರ್ಲಿ ನಾವು ಕೂಡ ಲೈನ್ಗೆ ಸೇರಿದ್ವಿ. ನಮ್ಗಂತೂ 1 ಅವರ್ ಅಂತೂ ಲೈನಲ್ಲಿ ನಿಲ್ಲುವ ಹಾಗೆ ಆಯ್ತು. ಫೈನಲಿ ನಮಗೆ ಕೂಡ ದೇವರ ಪ್ರಸಾದ ಸಿಕ್ಕಿತ್ತು. ನಂಗಂತೂ ತುಂಬಾನೇ ಖುಷಿ ಆಯ್ತು. ಯಾಕೆಂದ್ರೆ ದೇವಸ್ಥಾನ ಊಟ ಅಂದ್ರೆ ನಂಗಂತೂ ತುಂಬಾನೇ ಇಷ್ಟ.